151 ಕೋಟಿ ಡೊನೇಷನ್, ಅದು ಕೇವಲ ಅವರ ಕೆಮಿಸ್ಟ್ರಿ ಪ್ರೊಫೆಸರ್ ಹೇಳಿದ್ರು ಅಂತ. ಹೌದು, ಮುಖೇಶ್ ಅಂಬಾನಿ ಅವರು ಇಡೀ ಜಗತ್ತಿಗೆ ಹೇಳಿದ್ದಾರೆ ಭಾರತೀಯರ ಗುರು ಶಿಷ್ಯರ ಬಾಂಧವ್ಯ ಎಲ್ಲದಕ್ಕಿಂತ ಮೇಲು ಎಂಬುದನ್ನು. ಕಾಲೇಜಿನ ಶಿಕ್ಷಕರು ಕೇವಲ ಪ್ರೊಫೆಸರ್ ಮಾತ್ರವಲ್ಲ, ನಮ್ಮ ಜೀವನದ ದಾರಿ ಸ್ತಂಭವಾಗಿದ್ದಾರೆ ಎಂಬುದನ್ನು ಕೂಡ ಮುಖೇಶ್ ಅಂಬಾನಿಯಿಂದ ನಾವು ತಿಳಿದುಕೊಳ್ಳಬಹುದು. ಇದು ಪ್ರೊಫೆಸರ್ ಶರ್ಮಾ ಅವರಿಗೆ ಪ್ರೌಡ್ ಮೂಮೆಂಟ್ ಅಂತಾನೂ ಹೇಳ್ಬೋದು. ಎಂತ ದೊಡ್ಡ ವ್ಯಕ್ತಿಯಾದ ಮುಖೇಶ್ ಅಂಬಾನಿ ಅವರು ಅವ್ರ ಪ್ರೊಫೆಸರ್ ಹೇಳಿದ ಒಂದೇ ಒಂದು ಮಾತಿಗೆ ಅವರು 151 ಕೋಟಿ ಡೊನೇಷನ್ ನ ಮಾಡ್ತಾರೆ.
When he tells us something, we just listen, we don't think. So he told me, "Mukesh, like, you have to do something big for ICT." So I said, "Sir, you tell me whatever you want." So he says, "Announce 151 crores to ICT on an unconditional basis." And I am very, very pleased to announce that for Professor Sharma.
Professor Sharma ಮತ್ತು ಮುಖೇಶ್ ಅಂಬಾನಿ ಅವರು ನಮಗೆ ಲಿವಿಂಗ್ ಎಕ್ಸಾಂಪಲ್ ಆಗಿದ್ದಾರೆ. ಇದರಿಂದ ನಮಗೆ ಒಂದು ಸಂದೇಶ ಕೂಡ ತಿಳಿಯುತ್ತೆ. ಏನು ಅಂತ ಅಂದ್ರೆ, ಗುರು ಶಿಷ್ಯರ ಬಾಂಧವ್ಯ ಇಡೀ ಜಗತ್ತಿನಲ್ಲಿ ಅತ್ಯುತ್ತಮವಾದ ಬಾಂಧವ್ಯ ಎಂದು ನಾವು ತಿಳಿಯಬಹುದು. ನಮ್ಮೆಲ್ಲರಿಗೂ ಇನ್ಸ್ಪೈರ್ ಮಾಡೋದು ನಮ್ಮ ಗುರುಗಳು ಮಾತ್ರ. ಹೌದು, ಗುರುಗಳೇ ನಮ್ಮನ್ನು ಒಂದು ರೂಪಕ್ಕೆ, ಒಂದು ಸ್ಥಾನಕ್ಕೆ ತಲುಪಲು ಪ್ರೇರಣೆ ಮಾಡುತ್ತಾರೆ. ಅದು ಕೇವಲ ಗುರುಗಳು ಮಾತ್ರ.